ಬೆಳವಣಿಗೆಗಳು ಹೇಳ್ತಾ ಇದ್ದಾರಲ್ಲ, ಇವತ್ತು ಏನು ಯಾವುದೋ ಫ್ಯೂಚರ್ ಗೇಮಿಂಗ್ ಅಂಡ್ ಸರ್ವಿಸ್ 225 ಕೋಟಿ ಅವರ ವಹಿವಾಟು, 1368 ಕೋಟಿ ಅವರು ಇದು ಮಾಡ್ತಾರೆ, ಏನೋ ಫಂಡಿಂಗ್ ಮಾಡ್ತಾ ಇದ್ದಾರೆ ಎಲೆಕ್ಟ್ರಲ್ ಬಾಂಡ್ ಮುಖಾಂತರ.
ಕಿರಿಕಾಗಿ. ಹಾ,
ಅಕಾರ್ಡಿಂಗ್ ಟು ಕಂಪನಿ ಆ್ಯಕ್ಟ್ ಇರೋದೇನೋ, ಯಾವ 2013ರಲ್ಲಿ ಕಂಪನಿ ಆ್ಯಕ್ಟ್ ಪ್ರಕಾರ ಒಂದು ಯಾವ್ದಾದ್ರು ಸಂಸ್ಥೆ ಅವರ 7.5% ಆದಾಯ ಮಾತ್ರ ಅವರು ಫಂಡಿಂಗ್ ಕೊಡ್ಬೋದು ಅಂತ. ಅಂದರೆ ಈ ದೇಶದಲ್ಲಿ ಏನಾಗಿದೆ ಅಂದರೆ ಫೈನಾನ್ಷಿಯಲ್ ಇಂಜಸ್ಟಿಸ್, ಕಂಪನಿ ಆ್ಯಕ್ಟ್ ಆಗ್ಬೋದು, ಎಲ್ಲ ಆ್ಯಕ್ಟ್ಗಳನ್ನು ಗಾಳಿಗೆ ತೂರ್ಬಿಟ್ಟು ಇವರು ಬೋಗಸ್ ಕಂಪ್ನಿಗಳನ್ನ ಕ್ರಿಯೇಟ್ ಮಾಡಿಕೊಂಡು BJP ಅವರು ಕಿಕ್ ಬ್ಯಾಕ್ಗಳನ್ನ ತಗೊಂಡು ಆ ದುಡ್ಡುಗಳನ್ನೆಲ್ಲ ಈ ರೀತಿ ಎಲೆಕ್ಟ್ರಲ್ ಬಾಂಡ್ ಪ್ರಕಾರ ತಗೊಂಡು ದೇಶವನ್ನ ಒಂದು ಅಧೋಗತಿಗೆ ತಳ್ತಾ ಇದ್ದೀರಲ್ಲ,
okay sir, last reaction sir. Right sir, last reaction.
Whatever.
ಇದಕ್ಕೆ ಯಾರು, ಯಾವ ಇಡಿಗಳು ಎಲ್ಲಿ ರೈಡ್ ಮಾಡಿದ್ದಾರೆ, ಎಷ್ಟು ಜನನ ಹಿಡ್ದಿದ್ದಾರೆ, ಇದ್ರ ಬಗ್ಗೆ
Okay Dinesh ji sir.
Political Dinesh, see, political combination ಯಾವ ರೀತಿ ಆಗುತ್ತೆ ಈಗ ಜನಗಳಿಗೆ.
ಮಾತಾಡ್ಬೇಕಾಗುತ್ತೆ ಇವತ್ತು.
ಸೂರ್ಯ ಮುಕುಂದರಾಜ್ ಅವರು ಹೇಳಿದರು, ನ್ಯಾಯಾಂಗದ ಬಗ್ಗೆನೇ ವಿಶ್ವಾಸ ಕಳ್ಕೊಳ್ತಾ ಇದ್ದಾರೆ ಜನ ಅಂತ. ಅದೇ ರೀತಿ ರಾಜಕೀಯದ ಬಗ್ಗೆನೂ ಜನ.